ನಮಸ್ಕಾರ ವೀಕ್ಷಕರೇ. ಕೇವಲ ಭಾರತ ಮಾತ್ರವಲ್ಲ, ಇಡೀ ವಿಶ್ವವೇ ರಾಮ ಮಂದಿರ ಉದ್ಘಾಟನಾ ದಿನವನ್ನ ಸಂಭ್ರಮಿಸ್ತಾ ಇದೆ. ಯಾವ್ಯಾವ ದೇಶದಲ್ಲಿ ಹೇಗೆಲ್ಲ ಸೆಲೆಬ್ರೇಷನ್ ಆಗ್ತಾ ಇದೆ ಅನ್ನೋದನ್ನ ಈ ಹಿಂದಿನ ವಿಡಿಯೋಗಳಲ್ಲಿ ನಾವು ತಿಳಿಸಿದ್ವಿ. ಈಗ ಆ ಸಾಲಿಗೆ ಸೇರ್ಪಡೆಯಾಗಿರೋ ದೇಶ ಅಂದ್ರೆ ಅದು ಪಕ್ಕದ ಪಾಕಿಸ್ತಾನ. ಎಸ್, ಅಂದಹಾಗೆ ಇಡೀ ಪಾಕಿಸ್ತಾನವೇ ರಾಮ ಮಂದಿರವನ್ನ ಸೆಲೆಬ್ರೇಟ್ ಮಾಡ್ತಾ ಇಲ್ಲ. ಹಾಗಂತ ಅಲ್ಲಿನ ಹಿಂದೂಗಳು ಸೆಲೆಬ್ರೇಟ್ ಮಾಡ್ತಿದ್ದಾರಾ ಅಂತ ಕೇಳಿದ್ರೆ ಅದು ಕೂಡ ಈಗ ಸುದ್ದಿ ಅಲ್ಲ. ಸದ್ಯ ಪಾಕ್ನಲ್ಲಿ ಫೈರ್ ಬ್ರ್ಯಾಂಡ್ ಅಂತ ಎನಿಸಿಕೊಂಡಿರೋ ಸೀನಿಯರ್ ಮುಸ್ಲಿಂ ಮಹಿಳಾ ಜರ್ನಲಿಸ್ಟ್ ಒಬ್ಬರು ರಾಮ ಮಂದಿರ ಉದ್ಘಾಟನೆಯನ್ನ ಸೆಲೆಬ್ರೇಟ್ ಮಾಡೋಕೆ ಮುಂದಾಗಿದ್ದಾರೆ. ಧರ್ಮಾಂಧತೆಯಲ್ಲಿ ಮುಳುಗಿರೋ ಪಾಕ್ನಲ್ಲಿ ಜಾತ್ಯತೀತರಿದ್ದಾರೆ ಅಂದ್ರೇನೆ ಆಶ್ಚರ್ಯ. ಅಂಥದ್ರಲ್ಲಿ ಮುಸ್ಲಿಂ ಮಹಿಳೆಯೊಬ್ಬರು ರಾಮನನ್ನ ಸೆಲೆಬ್ರೇಟ್ ಮಾಡ್ತಾರೆ ಅಂದ್ರೆ ನಂಬೋದಕ್ಕೆ ಕಷ್ಟ ಆಗೇ ಆಗುತ್ತೆ. ಆದ್ರೂ ಕೂಡ ಇದು ನಿಜ. ಹಾಗಿದ್ರೆ ಆ ಮಹಿಳಾ ಜರ್ನಲಿಸ್ಟ್ ಯಾರು? ಉಗ್ರ ಪೋಷಿತ ದೇಶದಲ್ಲಿರೋ ಅವರು ಡೇರಿಂಗ್ ಆಗಿ ಇರೋದು ಹೇಗೆ? ಅವರ ಹಿನ್ನೆಲೆ ಏನು? ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ಕೊನೆ ತನಕ ನೋಡಿ, ಹಾಗೆ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಅಂದ ಹಾಗೆ ನಾವು ಹೇಳೋಕ್ ಹೋಗ್ತಾ ಇರೋ ಈ ಮಹಿಳಾ ಜರ್ನಲಿಸ್ಟ್ ಹೆಸರು ಅರ್ಜು ಕಾಸ್ಮಿ ಅಂತ. ಮೊದಲಿಗೆ ರಾಮ ಮಂದಿರ ಕುರಿತಂತೆ ಆಕೆ ಏನ್ ಹೇಳಿದ್ದಾರೆ ಅನ್ನೋದನ್ನ ಹೇಳ್ತೀವಿ. ಆಮೇಲೆ ಅವರ ಹಿಸ್ಟರಿಯನ್ನ ಒಂದೊಂದಾಗಿ ಬಿಚ್ಚಿಡ್ತಾ ಹೋಗ್ತೀವಿ. ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಅಸಂಖ್ಯಾತ ಹಿಂದೂಗಳ ಶತಮಾನದ ಕನಸು ನನಸಾಗೋ ಈ ದಿನದಂದು ಪಾಕ್ನಲ್ಲಿ ದೊಡ್ಡ ಪಾರ್ಟಿಯನ್ನ ಅರೇಂಜ್ ಮಾಡಿದ್ದಾರೆ ಅರ್ಜು ಕಾಜ್ಮಿ. ಜೊತೆಗೆ ಎರಡು ಹಿಂದೂ ಕುಟುಂಬಗಳನ್ನ ದತ್ತು ತೆಗೆದುಕೊಳ್ಳೋದಕ್ಕೆ ಮುಂದಾಗಿದ್ದಾರೆ ಅರ್ಜು. ರಾಮ ಮಂದಿರದ ಬಗ್ಗೆ ಮಾತನಾಡಿರೋ ಅರ್ಜು ಹೇಳಿದ್ದೇನೆಂದ್ರೆ, ಬಹುತೇಕ ಪಾಕಿಸ್ತಾನ ನಾಗರಿಕರು ರಾಮ ಮಂದಿರವನ್ನ ಬೆಂಬಲಿಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಭಾರತ ವಿರುದ್ಧ ಏನಾದ್ರೂ ಕುತಂತ್ರ ಮಾಡಿ ಹೊಸ ಸಮಸ್ಯೆ ಸೃಷ್ಟಿ ಮಾಡೋ ಸ್ಥಿತಿಯಲ್ಲಿ ಪಾಕಿಸ್ತಾನ ಇಲ್ಲ. ಯಾಕಂದ್ರೆ ಆಲ್ರೆಡಿ ಆಫ್ಘಾನ್ ಗಡಿಯಲ್ಲಿ ಸಮಸ್ಯೆಗಳು ನಡೀತಾನೆ ಇದೆ. ಪಾಕಿಸ್ತಾನ ಸರ್ಕಾರ ಆಗಲಿ ಅಥವಾ ಪಾಕ್ ರಾಜಕಾರಣಿಗಳಾಗಲಿ ರಾಮ ಮಂದಿರದ ಬಗ್ಗೆ ನೆಗೆಟಿವ್ ಕಮೆಂಟ್ ಮಾಡೋ ಸ್ಥಿತಿಯಲ್ಲಿ ಇಲ್ವೇ ಇಲ್ಲ ಅಂದಿದ್ದಾರೆ. ಈ ಮೂಲಕ ರಾಮ ಮಂದಿರಕ್ಕೆ ಬೆಂಬಲ ಸೂಚಿಸಿದ್ದು ಒಂದು ಕಡೆ ಆದ್ರೆ, ಪಾಕ್ನ ಸದ್ಯದ ಪರಿಸ್ಥಿತಿ ಏನು ಅನ್ನೋದನ್ನು ಕೂಡ ಬಿಚ್ಚಿಡ್ತಾರೆ ಅರ್ಜು ಕಾಜ್ಮಿ. ನಿಮ್ಮೆಲ್ರಿಗೂ ಗೊತ್ತಿರಬಹುದು, ಕೆಲ ದಿನಗಳ ಹಿಂದೆ ಒಂದು ನ್ಯೂಸ್ ಇಡೀ ಭಾರತದಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಅದೇನಂದ್ರೆ, ಭಾರತ ಸೇರಿ ವಿಶ್ವದ ಹಲವೆಡೆ ವಿಧ್ವಂಸಕ ಕೃತ್ಯ ಎಸಗಿ ಪಾಕ್ನಲ್ಲಿ ಕದ್ದು ಕೂತಿರೋ ದಾವೂದ್ ಇಬ್ರಾಹಿಂಗೆ ಯಾರೋ ವಿಷ ಹಾಕಿದ್ದಾರೆ ಅಂತ. ಆ ಸುದ್ದಿಯನ್ನ ತಿಳಿಸಿದ್ದು ಇದೇ ಅರ್ಜು. ಎಸ್, ಡಿಸೆಂಬರ್ ತಿಂಗಳ ಮಧ್ಯದಲ್ಲಿ ಈ ರೀತಿಯ ಸ್ಫೋಟಕ ನ್ಯೂಸ್ ಬಿಚ್ಚಿಡ್ತಾರೆ ಅರ್ಜು. ಕಳೆದ ಎರಡು ದಿನಗಳಿಂದ ದಾವೂದ್ ವೈದ್ಯಕೀಯ ಆರೈಕೆಯಲ್ಲಿದ್ದು ವಿಷಪ್ರಾಶನವಾಗಿರಬಹುದು ಅಂತ ಹೇಳಲಾಗ್ತಾ ಇದೆ. ಆತ ಕರಾಚಿಯಲ್ಲಿ ಆಸ್ಪತ್ರೆಗೆ ದಾಖಲಾಗಿದ್ದು ವೈದ್ಯರು ಆತನನ್ನ ಮಾನಿಟರ್ ಮಾಡ್ತಾ ಇದ್ದಾರೆ. ಆತನ ಸ್ಥಿತಿ ಗಂಭೀರವಾಗಿದೆ ಅನ್ನೋ ನ್ಯೂಸ್ ಬಿಚ್ಚಿಡ್ತಾರೆ ಅರ್ಜು. ಆಕೆ ಹೇಳಿದ ಈ ಸುದ್ದಿ ವರ್ಲ್ಡ್ ವೈಡ್ ಹರಿದಾಡುತ್ತೆ.
ದಾವೂದ್ ಸತ್ತೇ ಹೋದ್ನೇನೋ ಅನ್ನೋ ಮಟ್ಟಕ್ಕೆ ಸದ್ದು ಮಾಡುತ್ತೆ. ಆದ್ರೆ ಅದ್ಯಾವುದಕ್ಕೂ ಆರಂಭದಲ್ಲಿ ಕ್ಲಾರಿಫಿಕೇಶನ್ ಇರೋದಿಲ್ಲ. ಆತನ ಹೆಸರು ಹೇಳಿದ್ರೆ, ಅದರಲ್ಲೂ ಪಾಕಿಸ್ತಾನದಲ್ಲಿ ಆತನ ಹೆಸರು ಎತ್ತಿದ್ರೆ ಏನೆಲ್ಲ ತೊಂದರೆ ಆಗ್ಬೋದು ಅಂತ ಗೊತ್ತಿದ್ರು ಇಂಥದ್ದೊಂದು ಸುದ್ದಿಯನ್ನ ನೀಡ್ತಾರೆ ಜರ್ನಲಿಸ್ಟ್ ಅರ್ಜು. ಆದ್ರೆ ಬೆಂಕಿ ಇಲ್ಲದೆ ಹೊಗೆ ಬರೋದಿಲ್ಲ ಅನ್ನೋ ಹಾಗೆ ಅರ್ಜು ಹೇಳಿಕೆ ಬಳಿಕ ಪಾಕ್ನಲ್ಲಿ ಕೆಲವು ಅನಿರೀಕ್ಷಿತ ಘಟನೆಗಳು ನಡೆದು ಹೋಗುತ್ತವೆ. ಇದ್ದಕ್ಕಿದ್ದಂತೆ ಇಂಟರ್ನೆಟ್ ಬಂದ್ ಆಗುತ್ತೆ. ಸುಮಾರು ಏಳೆಂಟು ಗಂಟೆಗಳ ಕಾಲ ಪ್ರಮುಖ ಸಾಮಾಜಿಕ ಜಾಲತಾಣಗಳೆಲ್ಲ ಪಾಕಿಸ್ತಾನದಲ್ಲಿ ಸ್ಥಗಿತ ಆಗುತ್ತೆ. ಇದನ್ನೆಲ್ಲ ಗಮನಿಸಿದ ಅರ್ಜು ಮತ್ತೊಂದು ಹೇಳಿಕೆ ಕೊಡ್ತಾರೆ. ಅದೇನಂದ್ರೆ, ಖಂಡಿತವಾಗ್ಲೂ ಪಾಕಿಸ್ತಾನದಲ್ಲಿ ದೊಡ್ಡ ಬೆಳವಣಿಗೆಯೊಂದು ನಡೆದಿದೆ, ಇಲ್ಲದೆ ಹೋಗಿದ್ರೆ ಸಡನ್ ಆಗಿ ಸಾಮಾಜಿಕ ಜಾಲತಾಣಗಳು ಬಂದ್ ಆಗೋದಕ್ಕೆ ಚಾನ್ಸೇ ಇಲ್ಲ. ದಾವೂದ್ ವಿಷಯದಲ್ಲಿ ದೊಡ್ಡ ಮಟ್ಟದಲ್ಲಿ ಏನನ್ನೋ ಮುಚ್ಚಿಡಲಾಗ್ತಾ ಇದೆ ಅಂತಾರೆ. ಇದು ದಾವೂದ್ ವಿಷಯದಲ್ಲಾದ್ರೆ ಅರ್ಜು ಅವರ ಟ್ರ್ಯಾಕ್ ರೆಕಾರ್ಡ್ ನೋಡ್ತಾ ಹೋದ್ರೆ ಇಂಥ ಅದೆಷ್ಟೋ ವಿಚಾರಗಳನ್ನ ಆಕೆ ಧೈರ್ಯವಾಗಿ ಹೇಳಿರೋ ಉದಾಹರಣೆ ಸಿಗ್ತಾ ಹೋಗುತ್ತೆ. ಅವರ ಹೆಸರಲ್ಲೇ ನಡೀತಾ ಇರೋ YouTube ಚಾನಲ್ ಒಂದರಲ್ಲಿ ಅವರು ತಮ್ಮ ಅಭಿಪ್ರಾಯಗಳನ್ನ ಹೊರಹಾಕ್ತಾ ಇರ್ತಾರೆ. ವಿಚಾರ ಯಾವುದೇ ಇರಲಿ, ಅದರಲ್ಲಿ ಬರೋ ವ್ಯಕ್ತಿಗಳು ಯಾರೇ ಇರಲಿ, ಇದ್ದಿದ್ದನ್ನ ಇದ್ದ ಹಾಗೆ ಹೇಳೋದ್ರಲ್ಲಿ ಅರ್ಜು ಫೇಮಸ್. ಪಾಕಿಸ್ತಾನದಂತಹ ದೇಶದಲ್ಲಿದ್ದುಕೊಂಡು ಇಷ್ಟು ಧೈರ್ಯ ಇರೋದು ಮೆಚ್ಚಲೇಬೇಕಾಗಿದ್ದು ಅಂತಾರೆ ಆಕೆಯನ್ನ ತಿಳಿದಿರೋ ಜನರು. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಈಕೆ ಪ್ರೋ ಹಿಂದೂ ಅನ್ನೋದು. ಹೌದು, ನಮ್ಮ ದೇಶದಲ್ಲಿ ರಾಜಕಾರಣಿಗಳು ಸೆಕ್ಯುಲರಿಸಂ ಅನ್ನೋ ಪದದ ಅರ್ಥವನ್ನೇ ಹಾಳು ಮಾಡಿದ್ದಾರೆ. ಒಂದು ಸಮುದಾಯವನ್ನ ಮಾತ್ರ ಓಲೈಸೋದು, ಭಾರತದಲ್ಲಿ ಮೆಜಾರಿಟಿ ಇರೋ ಧರ್ಮವನ್ನ ನಿಂದಿಸೋದೇ ಸೆಕ್ಯುಲರಿಸಂ ಅಂತ ಬಿಂಬಿಸಿಬಿಟ್ಟಿದ್ದಾರೆ. ಆದ್ರೆ ಅರ್ಜು ಪಾಕ್ನಲ್ಲಿದ್ದುಕೊಂಡು ಪ್ರತಿ ಹಿಂದೂ ಹಬ್ಬಕ್ಕೂ ಶುಭಾಶಯ ತಿಳಿಸ್ತಾರೆ. ಅದಕ್ಕಿಂತ ಹೆಚ್ಚಾಗಿ ಪಾಕ್ನಲ್ಲಿ ಹಿಂದೂಗಳ ಮೇಲೆ ಹಲ್ಲೆಗಳಾದಾಗ ಹಿಂದೂ ಲೈಫ್ ಮ್ಯಾಟರ್ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡ್ತಾರೆ. ನಮ್ಮ ದೇಶದ ರಾಜಕಾರಣಿಗಳು ಇಂಥ ವಿಚಾರಗಳಲ್ಲಿ ಎಷ್ಟು ಸೆಲೆಕ್ಟಿವ್ ಆಗಿರ್ತಾರೆ ಅನ್ನೋದು ನಿಮಗೆ ಗೊತ್ತೇ ಇದೆ. ಯಾರಿಗೆ ಸಾಂತ್ವನ ಹೇಳಬೇಕೋ ಅವರಿಗೆ ಮಾತ್ರ ಸಾಂತ್ವನ ಹೇಳೋದು, ಯಾರಿಗೆ ಸಹಾಯ ಮಾಡಿದರೆ ರಾಜಕೀಯ ಲಾಭ ಆಗುತ್ತೋ ಅವರಿಗೆ ಮಾತ್ರ ಸಹಾಯ ಮಾಡೋದು, ಉಳಿದವರು ಏನ್ ಬೇಕಾದ್ರೂ ಆಗ್ಲಿ ಅನ್ನೋ ಮನೋಭಾವ ನಮ್ಮ ದೇಶದ ಕೆಲ ರಾಜಕಾರಣಿಗಳಲ್ಲಿದೆ. ಇವರೆಲ್ಲರ ಮಧ್ಯೆ ಅರ್ಜು ವಿಶೇಷವಾಗಿ ಕಾಣಿಸ್ತಾರೆ. ರಾಮನವಮಿಯಿಂದ ಹಿಡಿದು ಶಿವರಾತ್ರಿಯವರೆಗೂ ಎಲ್ಲ ಹಬ್ಬಗಳಿಗೂ ವಿಶ್ ಮಾಡಿ ಸೌಹಾರ್ದತೆ ಮೆರೀತಾರೆ ಅರ್ಜು. ಹೋಲಿ ಹಬ್ಬದ ಸಂದರ್ಭದಲ್ಲಿ ಪಕ್ಕಾ ಹಿಂದೂ ಮಹಿಳೆಯಂತೆ ಡ್ರೆಸ್ ಮಾಡಿಕೊಂಡು ಸುದ್ದಿಯಾಗಿದ್ರು ಅರ್ಜು. ಇದಿಷ್ಟೇ ಅಲ್ಲದೆ ಭಾರತ ಯಾವುದೇ ಕ್ಷೇತ್ರದಲ್ಲಿ ಮೈಲುಗಲ್ಲು ಸಾಧಿಸಿದ್ರೂ ತಪ್ಪದೆ ವಿಶ್ ಮಾಡಿ ಸಂತಸ ವ್ಯಕ್ತಪಡಿಸ್ತಾರೆ ಅರ್ಜು ಕಾಜ್ಮಿ. ಇದೆಲ್ಲದರ ಜೊತೆಗೆ ಕಳೆದ ವರ್ಷ ಅರ್ಜು ಮಾಡಿದ್ದ ಟ್ವೀಟ್ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿತ್ತು. ಪಾಕಿಸ್ತಾನ ಆರ್ಥಿಕವಾಗಿ ಬರ್ಬಾತಾಗಿ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರಿದ್ದ ಸಮಯ ಅದು. ದಿನ ಬೆಳಗಾದ್ರೆ ಗುಂಡಿನ ದಾಳಿ, ಜಗಳ, ದೊಂಬಿಯಂತಹ ಸುದ್ದಿಗಳೇ ಹೆಚ್ಚು ಬರ್ತಾ ಇದ್ದ ಟೈಮ್ನಲ್ಲಿ ಅರ್ಜು ಅಕೌಂಟ್ನಿಂದ ಒಂದು ಪೋಸ್ಟ್ ಬರುತ್ತೆ. ಅದೇನಂದ್ರೆ, ನನ್ನ ಸೋದರರು ಹಾಗೂ ಇತರೆ ಫ್ಯಾಮಿಲಿ ಮೆಂಬರ್ಸ್ ಪಾಕ್ನಲ್ಲಿ ನಮಗೆ ಭವಿಷ್ಯವೇ ಇಲ್ಲ ಅಂತ ಯೋಚಿಸ್ತಾ ಇದ್ದಾರೆ. ಆದ್ರೆ ನಮ್ಮ ತಾತ ಹಾಗೂ ಅವರ ಫ್ಯಾಮಿಲಿ ಪ್ರಯಾಗ್ರಾಜ್, ದೆಹಲಿಯನ್ನ ತೊರೆದು ಉತ್ತಮ ಭವಿಷ್ಯ ಕಟ್ಟಿಕೊಳ್ತೀವಿ ಅಂತ ಪಾಕಿಸ್ತಾನಕ್ಕೆ ಬಂದ್ರು. ವಾಟ್ ಲಗಾದಿ ದಾದಾಜಿ ಅಂತ ಕೈ ಮುಗಿದು ಸರ್ಕ್ಯಾಸ್ಟಿಕ್ ಆಗಿ ಒಂದು ಪೋಸ್ಟ್ ಮಾಡಿದ್ರು.
ಈ ಪೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಪಾಕಿಸ್ತಾನದ ಅಸಲಿಯತ್ತನ್ನ ವ್ಯಂಗ್ಯವಾಗಿ ಇಡೀ ಜಗತ್ತಿನ ಮುಂದೆ ಬಿಚ್ಚಿಟ್ಟಂತಾಗಿತ್ತು. ಅರ್ಜೂರ ಈ ಪೋಸ್ಟ್ಗೆ ಭಾರತೀಯರಿಂದಲೂ ಸಿಕ್ಕಾಪಟ್ಟೆ ರೆಸ್ಪಾನ್ಸ್ ಬಂದಿತ್ತು. ಸಾಕಷ್ಟು ಭಾರತೀಯರು ರೀಟ್ವೀಟ್ ಹಾಗೂ ಕಾಮೆಂಟ್ಗಳನ್ನ ಹಾಕಿದ್ರು. ಕೆಲವರಂತೂ ನೀವು ಭಾರತಕ್ಕೆ ಬಂದೇ ಬಿಡಿ ಅಂತ ಸ್ವಾಗತ ಕೂಡ ನೀಡಿದ್ರು. ಇನ್ನು ಕೆಲವರು ಯೋಗಿಜಿಗೆ ಹೇಳಿ ಘರ್ವಾಪಸಿ ಮಾಡಿಸ್ತೀವಿ ಅಂತ ತಮಾಷೆಯ ಟ್ವೀಟ್ಗಳನ್ನು ಕೂಡ ಮಾಡಿದ್ರು. ಪಾಕ್ನಂತ ನೆಲದಲ್ಲಿ ಇದ್ದುಕೊಂಡು ಇಷ್ಟೆಲ್ಲ ಸದ್ದು ಮಾಡ್ತಾ ಇರೋ ಅರ್ಜೂರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು ಅನ್ನೋದನ್ನು ಕೂಡ ನಾವು ಹೇಳ್ತೀವಿ. ಅಂದಹಾಗೆ ಅರ್ಜು ಹುಟ್ಟಿದ್ದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಪಾಕಿಸ್ತಾನದ ಇಸ್ಲಾಮಾಬಾದ್ನಲ್ಲಿ. ಕರಾಚಿಯಲ್ಲಿರೋ ಮೆಥೋಡಿಸ್ಟ್ ಹೈಸ್ಕೂಲ್ನಲ್ಲಿ ಪ್ರಾಥಮಿಕ ಶಿಕ್ಷಣವನ್ನ ಅವರು ಮುಗಿಸ್ತಾರೆ. ಅವರ ತಂದೆ ಸೈಯದ್ ಸಲಾಹುದ್ದೀನ್ ಕಾಜ್ಮಿ ಕೂಡ ಪಾಕಿಸ್ತಾನದ ಖ್ಯಾತ ಪತ್ರಕರ್ತರಾಗಿದ್ರು ಅನ್ನೋದು ಇಂಟ್ರೆಸ್ಟಿಂಗ್ ವಿಚಾರ. ಅಲ್ಲದೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅರ್ಜು ತಂದೆಗೆ ಜರ್ನಲಿಸಂನಲ್ಲಿ ಸಾಧನೆ ಮಾಡಿದ್ದಕ್ಕಾಗಿ ಪಾಕ್ ಸರ್ಕಾರ ಗೋಲ್ಡ್ ಮೆಡಲ್ ನೀಡಿ ಗೌರವಿಸಿರುತ್ತೆ. ತಂದೆಯ ಯಶಸ್ಸು ಕಂಡಿದ್ದ ಅರ್ಜುಗೆ ಸಹಜವಾಗಿಯೇ ಜರ್ನಲಿಸಂನತ್ತ ಆಸಕ್ತಿ ಉಂಟಾಗಿರುತ್ತೆ. ಪ್ರೌಢ ಶಿಕ್ಷಣದ ಬಳಿಕ ಪಂಜಾಬ್ ಯೂನಿವರ್ಸಿಟಿಯಲ್ಲಿ ಜರ್ನಲಿಸಂನಲ್ಲಿ ಬ್ಯಾಚುಲರ್ ಹಾಗೂ ಮಾಸ್ಟರ್ ಡಿಗ್ರಿ ಮುಗಿಸ್ತಾರೆ ಅರ್ಜು ಕಾಜ್ಮಿ. ನಿಹಾವೋ ಸಲಾಂ ಅನ್ನೋ ಮ್ಯಾಗಝಿನ್ಗೆ ಕಾಲಮಿಸ್ಟ್ ಆಗಿ ಬಂದು ನಂತರ ಅದರ ಕೋ ಎಡಿಟರ್ ಆಗಿ ಕೆಲಸ ಮಾಡೋ ಅರ್ಜೂರ ಬರಹಗಳೇ ಅವರಿಗೆ ದೊಡ್ಡ ದೊಡ್ಡ ಅವಕಾಶಗಳನ್ನ ಸೃಷ್ಟಿ ಮಾಡ್ತಾ ಹೋಗುತ್ತೆ. ಬಳಿಕ ಫ್ರೀಲಾನ್ಸ್ ಜರ್ನಲಿಸ್ಟ್ ಆಗಿ ಸಾಕಷ್ಟು ಮಾಧ್ಯಮಗಳಲ್ಲಿ ಕೆಲಸ ಮಾಡ್ತಾರೆ ಅರ್ಜು. ಅದ್ಯಾವಾಗ ಡಿಸ್ಕಷನ್ಗೆ ಎಂಟ್ರಿ ಕೊಟ್ಟರೋ ಅರ್ಜು ಪಾಪ್ಯುಲಾರಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾವುದೇ ವಿಚಾರ ಇದ್ರೂ ಒನ್ ಸೈಡೆಡ್ ಆಗಿ ಮಾತನಾಡದೆ ಇದ್ದಿದ್ದನ್ನ ಇದ್ದ ಹಾಗೆ ಹೇಳೋ ಅರ್ಜುನನ್ನ ಜನ ಮೆಚ್ಚಿಕೊಳ್ತಾ ಬರ್ತಾರೆ. ಅಂದಹಾಗೆ ಹಿಂದೂಗಳ ಪರ ದನಿ ಭಾರತವನ್ನ ಹೊಗಳಿದ ಮಾತ್ರಕ್ಕೆ ಅರ್ಜು ಒನ್ ಸೈಡೆಡ್ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಪಾಕಿಸ್ತಾನದ ಪರವಾಗಿ ಅದೆಷ್ಟೋ ಇಂಡಿಯನ್ ಟಾಕ್ ಶೋಗಳಲ್ಲೂ ಭಾಗಿಯಾಗಿದ್ದಾರೆ ಅರ್ಜು. ಸದ್ಯ ಅವರದೇ ಹೆಸರಲ್ಲಿ ಯೂಟ್ಯೂಬ್ ಚಾನಲ್ ಹಾಗೂ ಸೋಷಿಯಲ್ ಮೀಡಿಯಾಗಳಲ್ಲಿ ಆಕ್ಟಿವ್ ಆಗಿರೋ ಅರ್ಜು ವಾಸ್ತವವನ್ನ ನಿರ್ಭೀತಿಯಿಂದ ಹೇಳಿ ಫೇಮಸ್ ಆಗಿದ್ದಾರೆ. ಒಟ್ನಲ್ಲಿ ಪಾಕ್ ನೆಲದಲ್ಲಿ ನಿಂತು ಸತ್ಯಕ್ಕೆ ಜೈ ಅನ್ನೋ ಅರ್ಜು ಸೆಕ್ಯುಲಾರಿಸಂಗೆ ನಿಜವಾದ ಅರ್ಥದಂತೆ ಕಾಣಿಸ್ತಾರೆ. ಒಂದು ಧರ್ಮವನ್ನ ತುಳಿಯೋದೇ ಸೆಕ್ಯುಲಾರಿಸಂ ಅಂದುಕೊಂಡಿರೋ ಜನರ ಮಧ್ಯೆ ಎಲ್ಲರನ್ನೂ ಸಮಾನಾಗಿ ಕಾಣುವುದೇ ಸೆಕ್ಯುಲಾರಿಸಂನ ನಿಜವಾದ ಅರ್ಥ ಅಂತ ಹೇಳೋಕೆ ಪ್ರಯತ್ನಿಸ್ತಾ ಇದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.